ಈ ಹುಟ್ಟುಹಬ್ಬದ ದಿನಾಂಕ ಯಾವಾಗ ಗೊತ್ತಾಗ್ತದೆ ಅಂದರೆ, ನಾವು ಸರ್ಕಾರಿ ನೌಕರರಾಗಿ ಸೇರಬೇಕಾದಾಗಲೋ ಅಥವಾ ರಾಜಕಾರಣಿಗಳಾಗಿ ಗ್ರಾಮ ಪಂಚಾಯಿತಿಗೆ ನಾಮಿನೇಷನ್ನಿಂದ ಹಿಡಿದು ಲೋಕಸಭೆವರೆಗೂ ನಾಮಿನೇಷನ್ ಮಾಡುವಂಥ ಸಂದರ್ಭದಲ್ಲಿ ನಮ್ಮ ಪೂರ್ಣ ಮಾಹಿತಿಯನ್ನು ಕೊಡಬೇಕು. ಎಲ್ಲಿ ಹುಟ್ಟಿದ್ವಿ, ಎಷ್ಟನೇ ವರ್ಷ, ಎಷ್ಟೆಷ್ಟು ಆಸ್ತಿ ಇದೆ, ಎಷ್ಟೆಷ್ಟು ಅಂತಸ್ತಿದೆ ಎಲ್ಲ ಕೊಡುವಂಥ ಆ ಸಂದರ್ಭ ಇವತ್ತು ಎಲ್ರಿಗೂ ಹುಟ್ಟಿದಹಬ್ಬ ಅನ್ನೋದೊಂದು ಮಾದರಿ ಆಗ್ಬಿಟ್ಟಿದೆ. ಆ ಮಾದರಿಲೂ ನಾನು ಒಬ್ಬ ಸೇರ್ಕೊಂಡಿದ್ದೀನಿ. ಇಂಥ ಒಂದು ಸುಸಂದರ್ಭದಲ್ಲಿ ನಾನು ಬೆಳಿಗ್ಗೆ ತಾಯಿ ಬನಶಂಕರಮ್ಮನಲ್ಲಿ, ಭಗವಂತನಲ್ಲಿ ಪ್ರಾರ್ಥನೆ ಮಾಡಿರೋದಿಷ್ಟೇ, ಈ ವರ್ಷ ಒಳ್ಳೆ ಮಳೆ ಬೆಳೆ ಆಗಲಿ, ರಾಜ್ಯಕ್ಕೆ ನಗರಕ್ಕೆ ಸುಖ ಶಾಂತಿ ನೆಮ್ಮದಿ ಸಿಗಬೇಕಾದ್ರೆ ನಗರಕ್ಕೆ ಒಳ್ಳೆ ಮಳೆ ಆದ್ರೇ ನಾವು ಬೆಂಗಳೂರಲ್ಲಿ ನೆಮ್ಮದಿಯಾಗಿ ಬದುಕೋಕ್ಕಾಗೋದು. ರೈತಾಪಿ ವರ್ಗದ ಮಖ ಹಸಿರಾಗಿದ್ದರೆ ನಾವು ಜೀವನ ಮಾಡೋದಕ್ಕೆ ಸಾಧ್ಯ. ಆಮೇಲೆ ಶಾಂತಿ, ಏಕೆಂದರೆ ಈ ವರ್ಷ ಉಗಾದಿ ಹಬ್ಬ ಮತ್ತು ರಂಜಾನ್ ಎರಡು ಒಟ್ಟಿಗೆ ಬಂದಿದೆ. ರಂಜಾನ್ ಮತ್ತು ಉಗಾದಿ ಹಬ್ಬದ ಮಧ್ಯದಲ್ಲಿ ಎಲ್ಲರೂ ಸುಖ ಶಾಂತಿಯಾಗಿರಬೇಕು, ಅದನ್ನು ಕರುಣಿಸು ತಾಯಿ ಭಗವಂತ ಅಂತ ಪ್ರಾರ್ಥನೆಯನ್ನು ಮಾಡಿದ್ದೀನಿ. ಮತ್ತೊಂದು, ಈ ಒಂದು ವಿಶ್ವಾಸ ಇದೆಯಲ್ಲ, ಈ ವಿಶ್ವಾಸಕ್ಕೆ ಬೆಲೆ ಕಟ್ಟಕ್ಕೆ ಸಾಧ್ಯನೇ ಇಲ್ಲ, ಈ ಪ್ರೀತಿಗೆ ಬೆಲೆ ಕಟ್ಟಕ್ಕೆ ಸಾಧ್ಯನೇ ಇಲ್ಲ. ಎಲ್ಲರೂ ಬಂದು ನನಗೆ ಶುಭ ಕೋರ್ತಾ ಇದ್ದಾರೆ. ರಾತ್ರಿ 12 ಗಂಟೆಯಿಂದ 12 ಗಂಟೆಯಿಂದ ಶುಭ ಕೋರ್ತಾ ಇದ್ದಾರೆ. ಈ ಪ್ರೀತಿ ವಿಶ್ವಾಸನ ಉಳಿಸ್ಕೊಳ್ಳೋಂಥ ಶಕ್ತಿ ನನಗೆ ಕೊಡಲಿ ಅಂತೇಳಿ ತಾಯಿ ಬನಶಂಕರಮ್ಮನಲ್ಲಿ, ಭಗವಂತನಲ್ಲಿ ನಾನು ಪ್ರಾರ್ಥನೆ ಮಾಡಿದ್ದೀನಿ. ಈ ಒಂದು ವಿಶ್ವಾಸಕ್ಕೆ ಬೆಲೆ ಕಟ್ಟಕ್ಕೆ ಸಾಧ್ಯ ಇಲ್ಲ ಅಂಥ ಒಂದು ದಿನ ಅಂತ ನಾನು ಈ ಸಂದರ್ಭದಲ್ಲಿ ಭಾವಿಸ್ತಾ, ನನ್ನ ತಂದೆ ತಾಯಿ ಜನ್ಮ ಕೊಟ್ಟ ಮೇಲೆ ಎಲ್ಲಿವರೆಗೆ ಈ ಪ್ರೀತಿ ವಿಶ್ವಾಸ ನನ್ನ ಮೇಲೆ ಹಿರಿಯರು, ತಾಯಿಂದಿರು, ನನ್ನ ಲೈವಿಕ ಮಿತ್ರರು, ಅನೇಕ ಎಲ್ಲ ನಾನಾ ಥರದ ಅಧಿಕಾರಿಗಳು, ಇಲಾಖೆಯಲ್ಲಿ ಪತ್ರಕರ್ತರಿರ್ಬೋದು, ಯಾರೇ ಇರ್ಬೋದು, ಅವರ ಋಣವನ್ನು, ಪ್ರೀತಿಯನ್ನು ಉಳಿಸ್ಕೊಳ್ಳೋಂಥ ಪ್ರಯತ್ನ ಮಾಡ್ತೀನಿ. ಆ ವಿಶ್ವಾಸ ನನಗಿದೆ, ಆ ವಿಶ್ವಾಸವನ್ನು ಉಳಿಸ್ಕೊತೀನಿ. BBMP ಚುನಾವಣೆ ಯಾರಿಗೂ ಇಷ್ಟ ಇಲ್ಲ. ಇವತ್ತು ನಾನು ಸುಳ್ಳು ಹೇಳಬಾರ್ದು. ನಾನು ಹುಟ್ಟಿದ ದಿವಸದಲ್ಲೇ ಸುಳ್ಳು ಹೇಳಿದ್ರೆ, ಒಂದು ಓಲೈಕೆ ಮಾಡಿಕೊಂಡ್ರೆ ಅದು ನನ್ನ ಆತ್ಮಕ್ಕೆ ನಾನೆಲ್ಲೋ ಒಂದು ಕಡೆ ಪ್ರಶ್ನೆ ಹಾಕ್ಕೊಂಡಂಗೆ ಆಗ್ತದೆ. ಚುನಾವಣೆ ಮಾಡಬೇಕು ಅಂತ ಈ ರಾಜ್ಯದ ಮುಖ್ಯಮಂತ್ರಿಗೂ ಇಲ್ಲ, ಕಾಂಗ್ರೆಸ್ ಪಕ್ಷಕ್ಕೂ ಇಲ್ಲ. ನಮ್ಮ ವಿರೋಧ ಪಕ್ಷದಲ್ಲಿ ಹೋರಾಟ ಮಾಡಿದ್ರೆ ಬೆಲೆ ಕೊಡುವಂಥ ದಿನವೂ ಇಲ್ಲ ಇವತ್ತು. ಇವತ್ತು ಮೂರು ಪಕ್ಷದಕ್ಕೂ ಸಹಿತ ಬೆಲೆ ಸಿಕ್ಕಿಲ್ಲ. ಮೂರು ಪಕ್ಷದಲ್ಲೂ ಸಹಿತ ಕೆಲವರಿಗೆ ಈ ಚುನಾವಣೆ ಬೇಕಾಗಿಲ್ಲ, ಕೆಲವ್ರಿಗೆ ಬೇಕು. ಆದರೆ ಅನಿವಾರ್ಯ ಉಚ್ಚ ನ್ಯಾಯಾಲಯದಲ್ಲಿ ಇದೆ. ನ್ಯಾಯಾಲಯ ಛೀಮಾರಿ ಹಾಕಿದರೆ, ಈಗಾಗಲೇ ರಾಜ್ಯ ಸರ್ಕಾರಕ್ಕೆ ಗೌರವಾನ್ವಿತ ನ್ಯಾಯಾಲಯ, ರಾಜ್ಯ ಉಚ್ಚ ನ್ಯಾಯಾಲಯ ಛೀಮಾರಿ ಹಾಕಿದೆ, ಚುನಾವಣೆ ಮಾಡಿ ಅಂತ ಹೇಳಿದೆ. ಮೂರು ಬಿಟ್ಟವರು ಮೂರು ದೊಡ್ಡವರು ಅನ್ನಂಗೆ ಇವತ್ತು ಕಾಂಗ್ರೆಸ್ ಸರ್ಕಾರ ತೊಗಲಕ್ ದರ್ಬಾರ್ ನಡೀತಾ ಇದೆ. ಇದು ಭಾಳ ವರ್ಷ ನಡೆಯಲ್ಲ, ಆದರೂ ಚಿಂತೆ ಇಲ್ಲ, ಯಾರು ಎದುರಿಗೊದ್ದು ಗುಂದೋದು ಬೇಡ. ಅಧಿಕಾರಿಗಳಿಗೆ ಚಾಟಿ ಬೀಸುವಂಥ ಕೆಲಸ ಸಮಾಜಮುಖಿಯಾಗಿ ಬೆಂಗಳೂರಲ್ಲಿ ಮಾಡ್ತಾ ಇರ್ತಕ್ಕಂಥ ಎಲ್ಲ ಮಾಜಿ ಕಾರ್ಪೊರೇಟರ್ಗಳಿರ್ಬೋದು, ಪಕ್ಷದ ಅನೇಕ ಮುಖಂಡರಿರ್ಬೋದು, ಅದನ್ನೇ ಧೈರ್ಯವಾಗಿ ಅಧಿಕಾರಿಗಳಿಗೆ ಚಾಟಿ ಬೀಸಿ ಸಾರ್ವಜನಿಕರ ಮಧ್ಯದಲ್ಲಿ ಕೆಲಸ ಮಾಡಬೇಕು ಅಂತ ವಿಶ್ವಾಸವನ್ನು ನಾನು ಹೇಳೋದಕ್ಕೆ ಇಚ್ಛೆ.